ಕರ್ನಾಟಕ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರುವ ಸಂಘಟನೆಗಳು ಮತ್ತು ವ್ಯಕ್ತಿಗಳ ವಿರುದ್ಧ ರಾಜ್ಯದ್ರೋಹಿ ಪಟ್ಟ ಕಟ್ಟಿ ಅಶೋಕ್ ಚಂದ್ರಗಿ. ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕ, ಬೆಳಗಾವಿ, ಕಾರವಾರ, ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳ 865 ಹಳ್ಳಿ ಪಟ್ಟಣಗಳಲ್ಲಿಯ ಮರಾಠಿ ಭಾಷಿಕರಿಗಾಗಿ ಜಾರಿಗೆ ತರುತ್ತಿರುವ ತನ್ನ ಜ್ಯೋತಿರಾವ್ ಫುಲೆ ಜನಾರೋಗ್ಯ ವಿಮೆ ಯೋಜನೆ ಭಾಗವಾಗಿ ಬೆಳಗಾವಿಯ 5 ಸೇವಾ ಕೇಂದ್ರಗಳನ್ನು ಆರಂಭಿಸಿದೆ. ನಾನು ಮರಾಠಿ ಭಾಷಿಕ ಎಂದು ಫಲಾನುಭವಿಗಳು ಸ್ವಯಂ ಘೋಷಣೆ ಪತ್ರವನ್ನು ನೀಡಬೇಕು. ಅಲ್ಲದೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಶಿಫಾರಸು ಪತ್ರವನ್ನು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳ ಕಚೇರಿಗೆ ಆನ್ಲೈನ್ ಮೂಲಕ ಕಳುಹಿಸಬೇಕು. ಇಷ್ಟಾದರೆ ಸಾಕು, ಮಹಾರಾಷ್ಟ್ರ ಸರ್ಕಾರ ಬೆಳಗಾವಿ ಆಸ್ಪತ್ರೆಗಳಿಗೆ ಆನ್ಲೈನ್ ಮೂಲಕವೇ 1ರಿಂದ 5 ಲಕ್ಷದವರೆಗೆ ಹಣವನ್ನು ಜಮೆ ಮಾಡುತ್ತದೆ. ಭಾಷಿಕ ಆಧಾರದ ಮೇಲೆ ತನ್ನ ಜನಾರೋಗ್ಯ ಯೋಜನೆಯನ್ನು ಜಾರಿ ಮಾಡಲು ಹೊರಟಿರುವ ಮಹಾರಾಷ್ಟ್ರ ಸರ್ಕಾರ ಬೆಂಬಲಿತ ಸೇವಾ ಕೇಂದ್ರಗಳನ್ನು ಕೂಡಲೇ ಬಂದ್ ಮಾಡಿಸಬೇಕು. ಇಂತಹ ಕರ್ನಾಟಕ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರುವ ಸಂಘಟನೆ ಮತ್ತು ವ್ಯಕ್ತಿಗಳ ವಿರುದ್ಧ ರಾಜ್ಯದ್ರೋಹಿ ಕಾನೂನಿನಡಿ ಪ್ರಕರಣವನ್ನು ದಾಖಲಿಸಬೇಕು ಎಂದು ಒತ್ತಾಯಿಸಿ ಬೆಳಗಾವಿ ಜಿಲ್ಲಾ ಕನ್ನಡ ಸಂಘಟನೆ ಕ್ರಿಯಾ ಸಮಿತಿಯ ಬೆಳಗಾವಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಬಗ್ಗೆ ಸರ್ಕಾರಕ್ಕೆ ವರದಿ ಕಳಿಸಿ ಸರ್ಕಾರದಿಂದ ಬರುವ ಆದೇಶ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಭರವಸೆಯನ್ನು ಜಿಲ್ಲಾಧಿಕಾರಿಗಳ ಕ್ರಿಯಾ ಸಮಿತಿ ನಿಯೋಗಕ್ಕೆ ನೀಡಿದರು. 2004ರಲ್ಲಿ ಮಹಾರಾಷ್ಟ್ರ ಸರ್ಕಾರ ಸರ್ವೋನ್ನತ ನ್ಯಾಯಾಲಯದಲ್ಲಿ 865 ಹಳ್ಳಿ ಪಟ್ಟಣಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಎಂದು ಕೋರಿದೆ. ಈ ಪ್ರಕರಣದಲ್ಲಿ ತನಗೆ ಹಿನ್ನಡೆಯಾಗಿರುವುದು ಗೊತ್ತಾದ ಕೂಡಲೇ ಜನಾರೋಗ್ಯ ಯೋಜನೆ ಮೂಲಕ ಕರ್ನಾಟಕದ ಮರಾಠಿ ಭಾಷಿಕರನ್ನ ತನ್ನತ್ತ ಸೆಳೆಯಲು ಅಲ್ಲಿನ ಸರ್ಕಾರ ಹುನ್ನಾರ ನಡೆಸಿದೆ ಎಂದು ಜಿಲ್ಲಾಧಿಕಾರಿಗಳಿಗೆ ಕ್ರಿಯಾ ಸಮಿತಿ ನಿಯೋಗವು ವಿವರಿಸಿದೆ.
ಬೆಳಗಾವಿಯಲ್ಲಿ ಕರ್ನಾಟಕದಲ್ಲಿ ಅನೇಕ ಆಸ್ಪತ್ರೆಗಳು ನೆರೆಯ ಮಹಾರಾಷ್ಟ್ರದ ಜನರಿಗೆ ನಾವು ಚಿಕಿತ್ಸೆ ಕೊಡ್ತೇವೆ. ಅಲ್ಲಿ ಭಾಷೆ, ಧರ್ಮ, ಜಾತಿನ ಯಾವುದೂ ಕೇಳಿಲ್ಲ. ಚಂದಗಡ, ಗಡಿಂಗ್ಲದ, ಸಾಂಗ್ಲಿ, ಮಿರಜ್ದಿಂದ ಇಲ್ಲಿ ಪೇಷಂಟ್ ಬರ್ತಾರೆ. ಯಾರಾದರೂ ನಾವು ಮರಾಠಿ ಅದೆಯೋ, ಕನ್ನಡ ಅದೆಯೋ, ಮುಸ್ಲಿಂ ಅದೆಯೋ, ಹಿಂದೂ ಅದೆಯೋ ಅಂತ ಯಾರು ಕೇಳಿಲ್ಲ. ಆದರೆ ಇವರು ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಉದಾಹರಣೆ ಇದು. ನಾನು ಮರಾಠಿ ಭಾಷಿಕ ಅಂತ ಸ್ವಯಂ ಘೋಷಣೆ ಪತ್ರ ಕೊಟ್ಟರೆ ಬೇಕು. ನಿಮಗೇನಾದರೂ ನೆರವು ಕೊಡೋದಿದ್ರೆ ಆ ಸರ್ಕಾರಕ್ಕೆ ನೇರವಾಗಿ ಹಣ ಜಮಾ ಮಾಡ್ರಿ. ಈ ಯೋಜನೆಗಾಗಿ ಬಜೆಟ್ನಲ್ಲಿ ಅವರು 181 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಈಗ ಬರುವಂತಹ ಮುಖ್ಯಮಂತ್ರಿಗಳು ಏಕನಾಥ್ ಶಿಂದೆ ಅವರು ಇಲ್ಲಿ 34 ಕೋಟಿ ರೂಪಾಯಿಯನ್ನು ಬಾರ್ಡರ್ದಾಗ ಹರಿಸಲಿಕ್ಕೆ ಅವರು ತಜ್ವೀಜೊಳಗದಾರ. ಈಗ ನೋಡ್ರಿ, ಬರೀ ಬೆಳಗಾವಿಯಲ್ಲಿ 2 ಆಸ್ಪತ್ರೆಗಳು, ಅರಿಹಂತ ಮತ್ತು KLE ಆಸ್ಪತ್ರೆ ಇಲ್ಲಿಗೆ ಸೀಮಿತ ಆಗಿಲ್ಲ. ಬೆಳಗಾವಿಯಿಂದ ಕಲಬುರಗಿವರೆಗೂ ಇನ್ನು ಮಹಾರಾಷ್ಟ್ರದ ಗಡಿ ಹಂಚಿಕೊಂಡ ಪ್ರದೇಶಗಳಲ್ಲಿ 140 ಆಸ್ಪತ್ರೆಗಳಲ್ಲಿ ಇದು ಜಾರಿ ಆಗ್ತಾ ಇದೆ. ಇದು ಅತ್ಯಂತ ಗಂಭೀರ ವಿಷಯ. 140 ಈ ಬರೀ 2 ಆಸ್ಪತ್ರೆ ಇದಾವೆ. ಇಲ್ಲಿಂದ ಅವ್ರನ್ನ ಸಡ್ಲು ಬಿಟ್ರೆ ಅವ್ರು ಗುಲ್ಬರ್ಗ, ಬೀದರು ಎಲ್ಲ ಕಡೆ ಹೋಗ್ತಾರೆ. ಈಗೇನು ನಾವು ಇಲ್ಲಿ ಮರಾಠಿ ಭಾಷಿಕರು ಬರೀ ಮರಾಠಿ ಭಾಷಿಕರು ಅಷ್ಟೇ ಬರೆದು ಕೊಡುದಿಲ್ಲ, ಮರಾಠಿಯೇತರರು ನಾನು ಮರಾಠಿ ಭಾಷಿಕ ಅಂತೇಳಿ ಬರೆದುಕೊಡುವ ಅಪಾಯ ಇದೆ. ಯಾಕೆ ಅಪಾಯ ಇದೆ ಅಂದರೆ ಅವು ಏನು ಚಿಕಿತ್ಸೆ ಪಡಿತಾರಲ್ಲ ಅಲ್ಲಿ ಹಣ ಬಂದ್ರೆ ಅವ್ರು ಸಾಕು. ಅದಕ್ಕೆ ಈ ಯೋಜನೆಯ ದುರುಪಯೋಗ ಪಡಿಸಿಕೊಳ್ಳುವ ಎಲ್ಲ ಸಾಧ್ಯತೆ ಐತಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾವು ಮನವಿ ಸಲ್ಲಿಸಿದ್ದೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಇದನ್ನು ತಡಿಬೇಕು, ಇದನ್ನು ಕೇಂದ್ರಗಳನ್ನು ಮುಚ್ಚಬೇಕು, ಇವ್ರ ಮೇಲೆ ರಾಜ್ಯದ್ರೋಹದ ಕಾನೂನನ್ನು ಅನ್ವಯ ಮಾಡ್ಬೇಕಂತ ಹೇಳಿದ್ದೀವಿ. ಯಾಕಂದ್ರೆ ಇದು ಕರ್ನಾಟಕದ ವಿರೋಧದಿಂದ ರಾಜ್ಯದ್ರೋಹ ಕಾನೂನು ಮೇಲೆ ಯಾರು ಇದ್ರಾಗ ಇನ್ವಾಲ್ವ್ ಆದ್ರೆ ಅವ್ರ ವ್ಯಕ್ತಿಗಳಿರ್ಬೋದು, ಸಂಘಟನೆ ಇರ್ಬೋದು, ಅವ್ರ ಮೇಲೆ ನೀವು ಕ್ರಮ ಕೈಗೊಂಡು ಹೇಳಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದಾರ, ರಾಜ್ಯ ಸರ್ಕಾರದ ನಿರ್ದೇಶನವನ್ನು ಪಡಿತೇನೆ ಆ ಮಾತು. ಯಾಕಂದ್ರೆ ಒಂದೇ ಜಿಲ್ಲಾದಲ್ಲಿ ಇದು 4 ಜಿಲ್ಲೆಯದ ರಾಜ್ಯ ಸರ್ಕಾರ ಏನು.